ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಗರದ ದಿನಾಂಕ 24/2/2025 ಸೋಮವಾರದಂದು ಮುದ್ರಕರ ದಿನಾಚರಣೆಯ ನಿಮಿತ್ತ ಮುಂಜಾನೆ 8ರಿಂದ 30ಕ್ಕೆ ಬುದ್ಧಿಮಾಂದ್ಯ ಮಕ್ಕಳೊಂದಿಗೆ ಉಪಹಾರ, ಮುಂಜಾನೆ 10 ಗಂಟೆಗೆ ಶ್ರೀ ಕೃಷ್ಣ ದೇವರಾಯ ವೃತ್ತದಿಂದ ಸಿಬಿಎಸ್ ವೃತ್ತದವರೆಗೆ ಬೈಕ್ ಜಾಥಾ, ಮಧ್ಯಾಹ್ನ 12:30ಕ್ಕೆ ವೇದಿಕೆ ಕಾರ್ಯಕ್ರಮವಿರುತ್ತದೆ ಎಂದು ಮುದ್ರಕರ ಸಂಘದ ಅಧ್ಯಕ್ಷರಾದ ರಾಘವೇಂದ್ರ ಸಿರಿಗೇರಿ, ಉಪಾಧ್ಯಕ್ಷರಾದ ರಾಮಕೃಷ್ಣ ಚಿಲವೇರಿ, ಪ್ರಧಾನ ಕಾರ್ಯದರ್ಶಿರಾದ ರಾಜೇಂದ್ರ ನಾಯಕ, ಖಜಾಂಚಿಯರಾದ ಮಂಜುನಾಥ ಶ್ರೇಷ್ಠಿ ಮತ್ತಿತರ ಮುದ್ರಣ ಮಾಲಕರು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ತಿಳಿಸಿದ್ದಾರೆ.
ಗಂಗಾವತಿ ಆರಾಧ್ಯ ದೈವ ಶ್ರೀ ಚನ್ನಬಸವ ತಾತನವರಿಗೆ ಹಾಗೂ ಗ್ರಾಮ ದೇವತೆ ದುರ್ಗಾದೇವಿಗೆ ನಮಿಸುತ್ತಾ, ದಿನಾಂಕ 24/2/2025 ಸೋಮವಾರದಂದು ಗಂಗಾವತಿ ತಾಲೂಕಾ ಮುದ್ರಕರ ಸಂಘದಿಂದ ಮುದ್ರಕರ ದಿನಾಚರಣೆಯನ್ನು ಆಯೋಜನೆ ಮಾಡಲಾಗಿರುತ್ತದೆ. ತದನಿಮಿತ್ತ ಬೆಳಗ್ಗೆ 8:30 ನಿಮಿಷಕ್ಕೆ ಬುದ್ಧಿಮಾಂದ್ಯ ಮಕ್ಕಳೊಂದಿಗೆ ಉಪಹಾರ ಮತ್ತು 10 ಗಂಟೆಗೆ ಶ್ರೀಕೃಷ್ಣದೇವರಾಯ ವೃತ್ತದಿಂದ CBS ವೃತ್ತದವರೆಗೆ ಬೈಕ್ ಜಾಥಾ ಇರುತ್ತದೆ. ತದನಂತರ 12 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತದೆ. ಈ ಕಾರ್ಯಕ್ರಮಕ್ಕೆ ಗಂಗಾವತಿ ತಾಲೂಕಿನ ಹಾಗೂ ಕಾರಟಗಿ, ತಾವರಗೆರೆ, ಕುಷ್ಟಗಿ, ಕನಕಗಿರಿ, ಕಂಪ್ಲಿ ನಮ್ಮ ಸಂಘದಲ್ಲಿ ಇರುವಂಥ ಎಲ್ಲ ಮುದ್ರಣ ಮಾಲೀಕರು, ವರ್ತಕರು ಹಾಗೂ ಹಿರಿಯರು, ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ನಮಸ್ಕಾರ. ಗಂಗಾವತಿ ಮಾಲೀಕ ಮುದ್ರಕರ ಸಂಘದಿಂದ ಇದೇ 24/2/2025ರಂದು ಮುದ್ರಕರ ದಿನಾಚರಣೆಯನ್ನು ಅದ್ಧೂರಿಯಾಗಿ ಮಾಡೋದಕ್ಕೆ ಎಲ್ಲರೂ ಪ್ಲ್ಯಾನ್ ಮಾಡಿ ಈ ಸಲ ಸೋಮವಾರ ಬರುತ್ತೆ. ಸೋಮವಾರದಂದು ಟೋಟಲ್ ಎಲ್ಲ ಗಂಗಾವತಿ, ಕನಕಗಿರಿ, ಕಾರಟಗಿ ಹಾಗೂ ಕಂಪ್ಲಿಯ ಮುದ್ರಕರು ಎಲ್ಲರೂ ಸೇರಿ ಪ್ರೆಸ್ಗಳನ್ನ ಕ್ಲೋಸ್ ಮಾಡಿ ಒಂದು ಒಳ್ಳೆ ಕಾರ್ಯಕ್ರಮ ಅಂದ್ಕೊಂಡು ಫಸ್ಟು ಬೆಳಗ್ಗೆ ಲಯನ್ಸ್ ಕ್ಲಬ್ಗೆ ಹೋಗಿ ಅಲ್ಲಿ ಬುದ್ಧಿಮಾಂದ್ಯ ಮಕ್ಕಳ ಜೊತೆಗೆ ಟಿಫಿನ್ ಎಲ್ಲ ಮಾಡಿಬಿಟ್ಟು ನೆಕ್ಸ್ಟ್ ಬೈಕ್ ಜಾಥಾ, ಅದಾದಮೇಲೆ ಸ್ಟೇಜ್ ಪ್ರೋಗ್ರಾಮ್ಗೆ ಎಲ್ಲರನ್ನೂ ಆ ಥರ ಎಲ್ಲ ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದೀವಿ. ಈಗ ನಮ್ಮ ಇದು ಸಂಘ ಇದು 5ನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ ಸಲ 5 ವರ್ಷದಿಂದ ಸಣ್ಣದಾಗಿ ಮಾಡ್ತಾ ಇದ್ವಿ. ಈ ಸಲ ಎಲ್ಲ ಜನಗಳಿಗೂ ಗೊತ್ತಾಗಲಿ, ಗ್ರಾಹಕರು ಕೂಡ ನಮಗೆ ಸಹಕರಿಸಬೇಕು. ಯಾಕಂದರೆ ಸೋಮವಾರದಂದು ಎಲ್ಲ ಟೋಟಲ್ ಗಂಗಾವತಿಯಲ್ಲಿ ಎಲ್ಲ ಪ್ರಿಂಟಿಂಗ್ ಪ್ರೆಸ್ಗಳು ಬಂದಿರುತ್ತೆ. ಹಾಗಾಗಿ ಮೇನ್ ಗ್ರಾಹಕರು ನಮ್ಗೆ ಸಹಕರಿಸಿ ನಮ್ಮ ಸಂಘಕ್ಕೆ ಸಪೋರ್ಟ್ ಕೊಡಲಿ ಅಂತ ಹೇಳಿ ಒಂದು ಆಶಿಸ್ತೀವಿ. ಧನ್ಯವಾದಗಳು.
ನಮಸ್ಕಾರ. ಗಂಗಾವತಿ ತಾಲೂಕಾ ಮುದ್ರಕರ ಸಂಘದ ವತಿಯಿಂದ ದಿನಾಂಕ 24/2/2025ರಂದು ಗಂಗಾವತಿ ತಾಲೂಕು ಮುದ್ರಕರ ದಿನಾಚರಣೆಯನ್ನು ಆಚರಿಸುವ ಪ್ರಯುಕ್ತವಾಗಿ ಸೋಮವಾರದಂದು ಎಲ್ಲ ನಮ್ಮ ಪ್ರಿಂಟಿಂಗ್ ಪ್ರೆಸ್ಗಳು, ಫ್ಲಕ್ಸ್ ಪ್ರಿಂಟಿಂಗ್ಗಳು ಇತ್ಯಾದಿ ಎಲ್ಲ ಪ್ರಿಂಟಿಂಗ್ ಸಂಬಂಧಪಟ್ಟಂಥ ಎಲ್ಲ ಅಂಗಡಿಗಳು ಅಂದು ಸಂಪೂರ್ಣವಾಗಿ ಬಂದ್ ಮಾಡುತ್ತೇವೆ. ಆದ ಕಾರಣ ಎಲ್ಲ ಗ್ರಾಹಕರು ನಮಗೆ ಸಹಕರಿಸಬೇಕು. ತದಾದ ನಂತರ ಮಂಗಳವಾರ ದಿವಸ ಯಥಾರೀತಿ ಅಂಗಡಿಗಳು ಪ್ರಾರಂಭವಾಗುತ್ತವೆ. ಧನ್ಯವಾದಗಳು.
ಸಂಘದಿಂದ ಮುದ್ರಕರೆಲ್ಲರೂ ಮುದ್ರಕರ ದಿನಾಚರಣೆಯನ್ನು 24/2/2025ರಂದು ಆಚರಿಸಲಾಗುತ್ತದೆ. 5ನೇ ವರ್ಷ.